ಮನೆ ಖಾಲಿ ಮಾಡುವಂತಹ ವಿಚಾರಕ್ಕೆ ಗಲಾಟೆ ನಡೆದಿದ್ದು ವೃದ್ಧ ದಂಪತಿಗಳಿಗೆ ಮಚ್ಚಿನಿಂದ ಕತ್ತರಿಸಿ ಮಾರಣಾಂತಿಕ ಹಲ್ಲೆ ಮಾಡಿರುವಂತಹ ಘಟನೆ ಚಿಂತಾಮಣಿ ತಾಲೂಕಿನ ಕಾವಲಗಾನಹಳ್ಳಿಯಲ್ಲಿ ನಡೆದಿದೆ ಕಳೆದ ಕೆಲವು ದಿನಗಳಿಂದ ಮನೆ ಖಾಲಿ ಮಾಡುವಂತೆ ವೆಂಕಟಮ್ಮ ನಾರಾಯಣಸ್ವಾಮಿ ದಂಪತಿಗೆ ಅದ್ಯಾಪ ಮುನಿಸ್ವಾಮಿ ವೆಂಕಟೇಶ್ ಹಾಗೂ ಮನೋಜ್ ಇವರು ಒತ್ತಾಯವನ್ನು ನಡೆಸಿದರು ಆದರೆ ಮನೆ ಖಾಲಿ ಮಾಡದ ಕಾರಣಕ್ಕೆ ಗಲಾಟೆ ಉಂಟಾಗಿ ಏಕಾಏಕಿ ಮಚ್ಚು ಹಾಗೂ ಕಲ್ಲುಗಳಿಂದ ಹಲ್ಲೆಯನ್ನು ನಡೆಸಿದ್ದಾರೆ ಅದೃಷ್ಟವಶಾತ್ ವೃದ್ಧ ದಂಪತಿಗಳು ಪ್ರಾಣಾಪಾಯದಿಂದ ಪಾರಾಗಿದ್ದು ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ ಇನ್ನು ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಬಗ್ಗೆ ಪ್ರಕರಣ ಕೂಡ ದಾಖಲಾಗಿದೆ आदरणीय महाराज अपना केन एक्टिव आ जाए ये देख आ युतिलेट नाम सु ले जानी युति काली से ला आंटन इठले कोची दिन दिनला युति लेसी पोटू मोचेट कोने किटा यार यार आदम आदम तो यंग के आदम यान तमा महाराज अपना केन एक्टिव आ जाए ಅದೇ ಇಟ್ಕೊಂಡು ಇಲ್ಲಿ ಖಾಲಿ ಎಲ್ಲ ಅಂತ ಇಟ್ಲಾ ಇಟ್ಟು ಮುಚ್ಚಿಟ್ಟುಕೊಂಡು ಅದೇ